ಸಾಧ್ಯವೇ ಇಲ್ಲ ಎಂದುಕೊಂಡರೆ ಏನನ್ನೂ ಸಾಧಿಸಲಾಗದು. ಪ್ರಯತ್ನಿಸುವುದರಿಂದ ನಷ್ಟವೇನಿದೆ? ಗೆದ್ದರೆ ಸಂತೋಷ, ಸೋತರೆ ಅನುಭವ. ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಈ ವ್ಲಾಗ್ ಏನು ಅಂತ ಆಲ್ರೆಡಿ ತಮ್ಲೈ ನೋಡಿ ಗೊತ್ತಾಗಿರುತ್ತೆ. ನಮ್ಮ ದಾವಣಗೆರೆಯಲ್ಲಿ ಅಜ್ಜಿ ಹಬ್ಬ. ಅಜ್ಜಿ ಹಬ್ಬನ ನಾವು ಅಜ್ಜಿ ಹಬ್ಬ ಅಂದರೆ ಅಮ್ಮನ ಕಳಿಸೋದು ಅಂತಾರಲ್ಲ ಅದು. ಇಲ್ಲಿ ನಮ್ಮ ದಾವಣಗೆರೆಯಲ್ಲೆಲ್ಲ ಅಜ್ಜಿ ಹಬ್ಬ ಅಂತ ಅದೊಂದು ಈ ಶ್ರಾ ಶ್ರಾವಣ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಆಷಾಢದಲ್ಲಿ ಶುಕ್ರವಾರ ಮಾಡ್ತಾರೆ. ನಾವು ಈ ಹಬ್ಬನ ಹೇಗೆಲ್ಲ ಆಚರಿಸಿದ್ವಿ, ಏನೆಲ್ಲ ಅಡುಗೆ ಎಲ್ಲ ಮಾಡಿ, ಎಲ್ಲ ಥರದ ಅಡುಗೆನೂ ತುಂಬ ಕಟ್ಟುನಿಟ್ಟಲ್ಲಿ ಮಾಡಿ ಅಜ್ಜಿ ಹಬ್ಬನ ಮಾಡಿದ್ವಿ. ಅದಾದಮೇಲೆ ಅಕ್ಕನೂ ಕೂಡ ಬಂದಿದ್ಲು. ಅಂದರೆ ಅವಳು ಸರ್ಪ್ರೈಸಾಗಿ ಬಂದಿದ್ಲು, ಬಟ್ ಅಜ್ಜಿ ಹಬ್ಬಕ್ಕೆ ಕರೆಕ್ಟಾಗಿ ಬಂದಂಗೆ ಆಗಿತ್ತು. ಅವಳು ಬಂದಿದ್ದು ಕೂಡ ಒಂದು ಖುಷಿ ಆಗಿತ್ತು. ಅವಳ ಜೊತೆ ಈ ಹಬ್ಬ ಮಾಡಿದ್ದು ಇನ್ನೂ ಖುಷಿ ಇತ್ತು. ನೋಡಿ, ಈ ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿದರೆ ಮಾತ್ರ ಈ ಲಾಗ್ ಗೊತ್ತಾಗುತ್ತೆ ಹೇಗೆಲ್ಲ ಮಾಡಿದ್ವಿ ಅಜ್ಜಿ ಹಬ್ಬನ ಅಂತ. ಬನ್ನಿ ನೋಡ್ಕೊಬರೋಣ. ಮೊದಲಿಗೆ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಫಸ್ಟು ಒಬ್ಬಟ್ಟು ಮಾಡೋಕ್ಕೆ ಬೇಳೆ ಬೇಯಿಸ್ಕೊಳ್ತಾ ಇದ್ದೀನಿ. ಬೇಳೆ ಬೇಯಿಸ್ಕೊಂಡೆಲ್ಲ ಆದಮೇಲೆ ಸಾಂಬಾರಿಗೆ ರೆಡಿ ಮಾಡಿಕೊಂಡೆ. ಈ ರೀತಿ ಬೇಳೆ ಸ್ವಲ್ಪ ಮೆತ್ತಗಾದಮೇಲೆ ಬೇಳೆ ಬಸ್ದು ಸಪ್ರೇಟ್ ಇಟ್ಕೊಂಡು ಕಟ್ಟಿನ ಸಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ಒಣ ಮೆಣಸಿನ್ಕಾಳು ಮತ್ತು ಮೆಂತೆಕಾಳು, ಲವಂಗ, ಏಲಕ್ಕಿ, ಚಕ್ಕೆ, ಗಸಗಸೆ, ಇಷ್ಟು ಜೀರಿಗೆ. ಫಸ್ಟು ಜೀರಿಗೆ ಜೀರಿಗೆ ಹುರ್ಕೊಂಡು ಅದಾದಮೇಲೆ ಮಸಾಲೆ ಎಲ್ಲ ಡ್ರೈ ರೋಸ್ಟ್ ಮಾಡ್ಕೊಂಡೆ. ಇವತ್ತು ಏನು ಗೊತ್ತಾ, ಅಜ್ಜಿ ಹಬ್ಬ ಒಂದು ಸ್ಪೆಷಲ್ ಆದರೆ ನಮ್ಮ ಅಕ್ಕ ಒಬ್ಳು ಬಂದಿದ್ದಾಳೆ. ನಮ್ಮ ಅಕ್ಕ ಬೆಂಗಳೂರಿಂದ ಬಂದಿದ್ದಾಳೆ, ಅದೊಂದು ಸ್ಪೆಷಲ್. ಅಕ್ಕನ ಜೊತೆ ಇವತ್ತು ಹೋಳಿಗೆ ಮಾಡೋದು.
ಹಾಯ್, ನಮ್ಮ Prathima ramesh ಅವರು ಜೀರಿಗೆ ಹುರಿತಾ ಇದ್ದಾರೆ.
ಹ್ಮ್
ನಾವು ಅಜ್ಜಿ ಹಬ್ಬಕ್ಕೋಸ್ಕರ ಬಂದಿದ್ದೀವಿ.
ಅಜ್ಜಿ ಹಬ್ಬಕ್ಕೋಸ್ಕರನೇ ಬಂದಂಗಾಗೈತೆ.
ಅಜ್ಜಿ ಹಬ್ಬಕ್ಕೋಸ್ಕರನೇ ಬಂದೀವಿ ಅನ್ನಂಗೆ ಆಗಿದೆ. ಆಕ್ಚುಲಿ ಡಿವೈನ್ ಪಾರ್ಕ್ ಹೋಗೋದು ಅಂತ ಬಂದಿದ್ದೀವಿ. ನನಗೂ ಅಜ್ಜಿ ಹಬ್ಬ ಮಾಡೋ ಭಾಗ್ಯ ಸಿಕ್ಕಿದೆ ನಮ್ಮ ದಾವಣಗೆರೆಯಲ್ಲಿ.
ಹೌದು, ಖುಷಿ ಅಲ್ಲ
ಹ್ಮ್ ತುಂಬಾ ಖುಷಿ. ಅದು ನಮ್ಮ ಅಜ್ಜಿ ಇದ್ದಿದ್ ಮನೆ ಅಲ್ವಾ ಇದು. ಅಜ್ಜಿ ಇದ್ದಿದ್ ಮನೇಲಿ ಅಜ್ಜಿ ಹಬ್ಬನೇ ಮಾಡ್ತಾ ಇದ್ದೀವಿ.
ಹಬ್ಬ ಮಾಡ್ತಾ ಇರೋದು. ಇದು ಜೀರಿಗೆ ಇಷ್ಟು ಫ್ರೈ ಆದ್ಮೇಲೆ, ಯಾವಾಗಲೂ ನಮ್ಮ ತಂಗಿ ಜೊತೆ ನಾನು ಅಡುಗೆ ಮಾಡ್ತಿದ್ದೆ, ಇವತ್ತು ನಮ್ಮ ಅಕ್ಕನ ಜೊತೆ ಅಡುಗೆ ಮಾಡ್ತಿದ್ದೀನಿ. ಅವಳು ಹೆಲ್ಪ್ ಮಾಡ್ತಿದ್ದಾಳೆ ನನಗೆ ಇವತ್ತು, ಅದೇ ಖುಷಿ. ನಾನು ಚೆನ್ನಾಗಿ ಕಾಣಿಸ್ತಿದ್ದೀನಿ.
ಅಯ್ಯೋ,
ಸಾಲಿ
ಅಲ್ಲ, ವಿಡಿಯೋ ಆಗ್ತೈತಲ್ಲ ನೋಡಮ್ಮ ಫಸ್ಟ್.
ಆಗ್ತೈತೆ ಆಗ್ತೈತೆ.
ಹ್ಮ್ ಹ್ಮ್
ಇಷ್ಟು ಡ್ರೈ ರೋಸ್ಟ್ ಮಾಡ್ಕೊಂಡಿರೋದು.
ಗೋಡಂಬಿ, ದ್ರಾಕ್ಷಿ, ಕಲ್ಸಿ ತಿನ್ಸ್ಬೋದಪ್ಪ.
ಇವನ್ನ ಹಂಗೆ ಮಿಕ್ಸಿ ಮಾಡ್ಕೋಬೇಕು, ನೀರು ಹಾಕ್ಲಂಗೆ ಡ್ರೈ ರೋಸ್ಟ್ ಮಾಡ್ಕೊಂಡು, ಅಂದರೆ ಡ್ರೈ ರುಬ್ಕೋಬೇಕು. ಅದಾದಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಅದೇನಿದೆ ಅಲ್ಲ, ಆ ಈರುಳ್ಳಿ ಬೆಳ್ಳುಳ್ಳಿ ಜೊತೆ ಮಿಕ್ಸ್ ಮಾಡ್ಕೊಂಡು ಕಾಯಿ ಹಾಕೊಂಡು ರುಬ್ಕೋಬೇಕು. ಏನು ಗೊತ್ತಾ, ಮೈದಾ ಹಿಟ್ಟು, ಚಿರೋಟಿ ರವೆ, ಒಂದು ಚಿಟಿಕೆ ಅರಿಶಿನ ಪುಡಿ, ಚಿಟಿಕೆ ಉಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು.
ಹ್ಮ್ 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 ಹ್ಮ್
ಸ್ವಲ್ಪ ಎಣ್ಣೆ ಹಾಕೊಂಡು ತಿಳಿಗೆ ಕಲಸಿಡ್ಬೇಕು. ಅಂದರೆ ತುಂಬ ಗಟ್ಟಿಗೆ ಚಪಾತಿ ಕಲಿಸ್ತೀವಲ್ಲ ಆ ರೀತಿ ಕಲಿಸ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಹೋಳ್ಗೆ ಅದಕ್ಕೆ ತೋರಿಸ್ತೀನಿ ಲಾಸ್ಟಿಗೆ ಹೆಂಗೆ ಕಲಿಸ್ಬೇಕು ಅಂತ. ಈ ರೀತಿ ಸ್ವಲ್ಪ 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 ನೀರು ಹಾಕ್ಕೊಂಡು ಕಲ್ಸ್ಕೋಬೇಕು. ನೋಡಿ ಅಕ್ಕ, ಗೊತ್ತಾ?
ಹ್ಮ್ ಹ್ಮ್
ಇನ್ನೂ ಸ್ವಲ್ಪ ತೆಳ್ಳಗಿರ್ಬೇಕು ಹೋಳ್ಗೆ ಅಲ್ಲ ಇದು.
ಹ್ಮ್
ಚಪಾತಿ ಕಲಿಸ್ತೀವಲ್ಲ ಅದಕ್ಕೂ ಆ ಥರ ಎಲ್ಲ ಕಲಿಸ್ಬಾರ್ದು, ಅದು ಕರಗಡೆ ಬಿ ಕಲಿಸ್ಬೇಕು ಆ ಥರ ಎಲ್ಲ.
ಹ್ಮ್ ಹ್ಮ್
ಇದು ಹೋಳ್ಗೆಗೆ ಇನ್ನೂ ಸ್ವಲ್ಪ ತಿಳಿಗೆ ಕಲಿಸ್ಕೋಬೇಕು ಮೆತ್ತಗೆ.
ಹ್ಮ್
ಎರಡು ಅವರಿಂದ ಇಲ್ಲ ಮೂರು ಅವರು ನಾಲ್ಕು ಅವರ್ ನೆಂದ್ಬಿಟ್ರೆ ಈ ಹಿಟ್ಟು ನೀನು ಹೆಂಗೆ ಮಾಡ್ತೀಯ ಹೋಳ್ಗೆ ಹಂಗೆ ಬರುತ್ತೆ, ಒಂದು ಹರಿಯಲ್ಲ.
ಹ್ಮ್ ಓಕೆ.
ಈ ರೀತಿ ಕಲಿಸ್ಕೊಂಡು ಲಾಸ್ಟಿಗೆ ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕಿ ಇಡಬೇಕು.
ಹ್ಮ್
ಆವಾಗ ಚೆನ್ನಾಗಿ ನೆಂದ್ಕೊಳ್ಳುತ್ತೆ ಹಿಟ್ಟು. ಯಾವ ಹದಕ್ಕೈತಿ ಅಂದರೆ ಇಲ್ಲಿ ನೋಡಿ, ನೋಡಿದ್ರೆ ಗೊತ್ತಾಗುತ್ತಲ್ಲ, ಈ ಹದಕ್ಕೈತಿ.
ಹ್ಮ್
Obbattu recipe ಇವತ್ತು ನಮ್ಮನೆಗೆ, ಒಬ್ಬಟ್ಟು ಮಾಡುವ ವಿಧಾನ. ಹಾಂ, ಈ ರೀತಿ ಈಗ ನಾಲ್ಕರಿಂದ ಐದು ಅವರ್ ನೆಂದರೂ ಕೂಡ ಚೆನ್ನಾಗಿ ಬರುತ್ತೆ ರೆಸಿಪಿ.
ಹ್ಮ್
ಇವಾಗ ಇದನ್ನು ಎತ್ತಿಟ್ಕೊಬಿಡೋಣ.
ಓಕೆ.
ಇವಾಗ ಸಾಂಬಾರು ರೆಡಿ ಮಾಡ್ಕೊಂಬಿಡೋಣ, ಆಯಿತಾ?
ಹ್ಮ್
ಇದು ನೆನೆಯೋದ್ರೊಳಗೆ ನಾವು ಸಾಂಬಾರು, ಪಲ್ಯ, ಕೊಸಂಬರಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಲಾಸ್ಟಿಗೆಲ್ಲ ಹೋಳ್ಗೆ ತಟ್ಟೋದು.
ಹ್ಮ್
ಬೇಳೆ ಏನು ಬೆಂದಿರುತ್ತಲ್ಲ ಅದು ಬಸ್ತಿಟ್ಕೊಂಡಿರ್ತೀವಲ್ಲ, ಆವಾಗ ಎಷ್ಟು ಲೋಟ ಅಂದರೆ ಎರಡು ಲೋಟ ನಾನು ಬೇಳೆ ಬೇಯಿಸ್ಕೊಂಡಿರೋದು, ಅದಕ್ಕೆ ಅರ್ಧ ಕೆ ಜಿ ಬೆಲ್ಲ ಹಾಕ್ತಾಯಿದ್ದೀನಿ.
ದೊಡ್ಡ ದೊಡ್ಡ
ನಾನು ಏಲಕ್ಕಿ ಸಿಪ್ಪೆ ಸಮೇತ ಹಾಕಿದ್ದೀನಿ, ಮಿಕ್ಸಿಗೆ ಹಾಕ್ತೀವಿ ಅಂತ. ಹ್ಞೂ ಇದೀಗ ಬೆಲ್ಲ ಕರ್ಗೋ ತನಕ ಈ ರೀತಿ
ಸ್ವಲ್ಪ ಸಣ್ಣ ಪುಡಿ ಮಾಡಿ ಹಾಕ್ಕೊಳ್ಳಿ ನೀವಾದರೆ. ನಮ್ಮ ಅಕ್ಕ ಸ್ವಲ್ಪ ಲೇಜಿ, ಅದಕ್ಕೆ ಒಂಚೂರು ದೊಡ್ಡ ದೊಡ್ಡಕ್ಕೆ ಹಾಕ್ಬಿಟ್ಟಿದ್ದಾಳೆ.
ಲೇಜಿ, ಎಕ್ಸ್ಕ್ಯೂಸ್ ಮೀ, Nandini ಹೇಳಿದ್ದೆ ಕುಟ್ಟಕ್ಕೆ ಬೆಲ್ಲನ.
What
ಓಕೆ ಬಾ
ನೋಡಿ ಫ್ರೆಂಡ್ಸ್, ಅವ್ರ ಕೈಯಲ್ಲಿ ಆಗಲ್ಲ ಅಂದ್ಬಿಟ್ಟು ಇನ್ನೊಬ್ರ ಕೈಯಲ್ಲಿ ಕೊಟ್ಬಿಡೋದು.
ಅವ್ವ, ಹೆಲ್ಪ್ ಮಾಡಕ್ಕಿದ್ದಾಗ ಮಾಡಿಸ್ಕೋಬೇಕಲ್ವಾ, ಅವಳಿಗೆ ಹೇಳ್ಕೊಡ್ತಾ ಇರೋದು ನಾನು.
ಕರಗತ್ತೆ ಫ್ರೆಂಡ್ಸ್, ನೀವು ಬೆಲ್ಲ ಸ್ವಲ್ಪ ದೊಡ್ಡಕ್ಕೆ ಹಾಕಿದ್ರು ಪರವಾಗಿಲ್ಲ, ಸಣ್ಣ ಉರಿಲಿ ಕುದಿಸ್ಕೊಂಡ್ರೆ ಕರಗತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ.
ಚೆನ್ನಾಗಿ ಕರಗುತ್ತೆ. ಹ್ಞೂ ಇವಾಗ ಇದು ಬಿಸಿ ಬಿಸಿ ಇದೆ, ನಾವು ಹೂರ್ಣ ರುಬ್ಕೊಬಿಡ್ಬೇಕು. ಆವಾಗ ಚಂದ ನುಣ್ಣಗೆ ರುಬ್ಬುತ್ತೆ. ಇಷ್ಟೇ ಇದು ಹೋಳ್ಗೆದು.
ಈಗ ಅದು ಕಲರ್ ಚೇಂಜ್ ಆಗುತ್ತೆ, ಬೆಲ್ಲ ಬಿಟ್ಕೊಂಡು ಕಲರ್ ಚೇಂಜ್ ಆದಮೇಲೆ ಮತ್ತೆ ಸಿಗ್ತೀವಿ.
ಇದು ಹೋಳ್ಗೆ ಸರಿಗೆ ರುಬ್ಬಕ್ಕಾಗಿರೋಂಥ ಐಟಮ್ಸ್ ಎಲ್ಲ: ಒಣಕೊಬ್ಬರಿ, ಶುಂಠಿ, ಇವು ಮಸಾಲ, ಹುಣಸೆ ಹುಳಿ. ಹುಣಸೆ ಹುಳಿ ಏನು ರುಬ್ಬಲ್ಲ, ಇದು ರುಬ್ಬೋದು, ಇವು ರುಬ್ಬೋದು. ನುಣ್ಣಗೆ ರುಬ್ಕೋಬೇಕು. ನಾನು ಏನೇನು ಮಸಾಲೆಗಳ್ನ ಹುರಿದಿರೋದೆಲ್ಲ ತೋರಿಸಿದ್ನಲ್ಲ, ಅದನ್ನೆಲ್ಲ ಈ ರೀತಿ ರುಬ್ಕೊಂಡಿದ್ದೀನಿ. ಅದಕ್ಕೆ ಹುಣಸೆ ರಸ ಹಾಕ್ತಾಯಿದ್ದೀನಿ ಇವಾಗ.
ಬೇಳೆ ಬಸ್ತಿರೋಂಥ ಕಟ್ಟಿಗೆ ಹಾಕ್ತಾ ಇದ್ದೀನಿ.
ಹ್ಞೂ
ಇದು ಕಟ್ಟಿನ ಸಾರು. ಮೊನ್ನೆ ನಮ್ಮ ಅಕ್ಕ ಒಬ್ರು ಕೇಳ್ತಾ ಇದ್ರು, ಕಟ್ಟಿನ ಸಾರು ಮಾಡೋದು ತೋರಿಸು ಪ್ರತಿಮಾ ಅಂತ. ಅದಕ್ಕೋಸ್ಕರ ಇವತ್ತು ಡೀಟೇಲಾಗಿ ತೋರಿಸ್ತಾ ಇದ್ದೀನಿ ಕಟ್ಟಿನ ಸಾರು ಮಾಡೋದು. ಇದಿಷ್ಟು ಕಟ್ಟು ಇವಾಗ ರೆಡಿಯಾಗೈತೆ. ಇದಕ್ಕೆ ಇವಾಗ ಒಗ್ಗರಣೆ ಹಾಕ್ತಾ ಇದ್ದೀನಿ.
ಹ್ಞೂ
ಎಣ್ಣೆ ಇಟ್ಕೊಂಡು ಎಣ್ಣೆಗೆ ಸಾಸಿವೆ, ಜೀರಿಗೆ, ಫಸ್ಟು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡು ಹಾಕ್ಬೇಕು ಇದು ಕಟ್ಟಿನ ಸಾರಿಗೆ ಚೆನ್ನಾಗಿ.
ಹ್ಞೂ ಜಜ್ಜಿಲ್ಲ ಅಂದರೆ ಸಿಡಿದು ಬಿಡುತ್ತೆ.
ಹ್ಞೂ ನೋಡಿ ನಮ್ಮ ಅಕ್ಕ ಹೇಳ್ತಾಳೆ ಟಿಪ್ಸ್. ಸ್ವಲ್ಪ ಇಂಗು.
ಹ್ಞೂ
ಇಷ್ಟು ಒಗ್ಗರಣೆಗೆ ಅವು ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಗಾದ್ಮೇಲೆ ಇದೇನು ಕಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಕಟ್ಟು ಇದಕ್ಕೆ ಹಾಕ್ತಾ ಇದ್ದೀನಿ ಇವಾಗ.
ಹೋಳಿಗೆ ಸಾರಂತೂ ಗಮ್ ಅಂತ ಗ ವಾಸನೆ ಬರ್ತಾ ಇದೆ. ಈಗ ಒಗ್ಗರಣೆಗೆ ಹಾಕಿರೋದ್ರಿಂದ ನನ್ನ ಬಾಯಲ್ಲೆಲ್ಲ ನೀರು ಬರ್ತಾ ಇದೆ.
ನಿಮಗೆ ನೋಡಿ ನೀರು ಹಾಕೊಳ್ಳಿ, ನಿಮಗೆ ಎಷ್ಟು ಬೇಕಷ್ಟು ಅದಕ್ಕೆ. ನಮ್ಮ ಮನೇಲೆಲ್ಲ ತಿಳಿ ಸಾರು ಸ್ವಲ್ಪ ತಿಳಿಗಿರ್ಬೇಕು, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ನೀರು ಹಾಕೊತಾ ಇದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲ. ನಾನು ಎಲ್ಲ ಅಡುಗೆಗೂ ಬೆಲ್ಲ ಹಾಕ್ತೀನಿ ಅಂತ ಹೇಳಿದ್ದೆ. ಬೆಲ್ಲ ಹಾಕಿದರೆ ಟೇಸ್ಟ್ ಜಾಸ್ತಿ ಅಂತ ಅಷ್ಟೇ, ಟೇಸ್ಟ್ ಒಂಥರ ಡಿಫ್ರೆಂಟ್ ರುಚಿಯಾಗಿರುತ್ತೆ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಕಲ್ಲುಪ್ಪು ಯೂಸ್ ಮಾಡ್ತಾ ಇದ್ದೀನಿ ಇವತ್ತು. ಕುದ್ಬಿಟ್ರೆ ಕಟ್ಟಿನ ಸಾರು ಆ್ಯಂಡ್ ಹೋಳಿಗೆ ಸಾರು is ready.
ನೋಡು.
ನೋಡಿಲ್ಲಿ ಮಧ್ಯಕ್ಕೆ ಸಾರು ಕುದೀತಾ ಐತೆ ಅಂದರೆ ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟ್ ಐತಿ ಅಂತ.
ಹ್ಞೂ
ಬೇಳೆ ಬೆಲ್ಲ ಏನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದು ಬಿಸಿ ಬಿಸಿದೆ ರುಬ್ಬಿದಾಗ ಇಷ್ಟು ನುಣ್ಣಗೆ ರು ಆಗಿರುತ್ತೆ. ಇಷ್ಟು ನುಣ್ಣಗಿದ್ರೆ ಹೋಳಿಗೆ ಚೆನ್ನಾಗಿ ಬರುತ್ತೆ.
Ashita, I want to know one thing. How do you do all this task very quick, very fast manner? I want to know this.
This is all about genes from my mother.
Yes, I also agree with it.
ಏನು ಈ ಕಡೆ ಈ ಕಡೆ ನನ್ನ ನೋಡಿ ಹೇಳು ಏನು?
ನಮ್ಮಮ್ಮನಿಂದ ಬಂದಿರೋ ಕೊಡುಗೆ.
ಓ ಹೌದಾ, ಅದೇನು?
Yes.
ಅಯ್ಯಪ್ಪ ದೇವ್ರೆ, ನನಗೆ ಗೊತ್ತೇ ಇಲ್ಲ.
ಸೊ
Okay okay.
To be honest, ಅದೇನಂದ್ರೆ ಗರ್ಲ್ಸಿಗೆ ಮಲ್ಟಿ ಟಾಸ್ಕಿಂಗು, ಮಲ್ಟಿ ಥಿಂಗ್ಸ್ ಅದು ಬ್ಲಡ್ ಅಲ್ಲೇ ಬಂದಿರುತ್ತೆ. ಬಟ್ ಕೆಲವೊಬ್ರು ಇನ್ಕ್ಲೂಡ್ ಮಾಡ್ಕೊತಾರೆ, ಕೆಲವೊಬ್ರು ಇನ್ಕ್ಲೂಡ್ ಮಾಡಿ.
Because
ನನಗೆ ಬೇಸಿಕಲಿ ಅರ್ಧ ಜೀನ್ಸ್ ಇಂದ ಬಂದಿದೆ ಅಂತಾನೆ, ಅರ್ಧ ಅಲ್ಲ ಮುಕ್ಕಾಲ್ ಭಾಗ ಜೀನ್ಸ್ ನಮ್ಮಮ್ಮನ ಜೀನ್ಸ್ ಇಂದ ಬಂದಿದೆ.
ಏನ್ ಇವತ್ತು ಅಜ್ಜಿ ಹಬ್ಬ ಮಾಡ್ತಾ ಇದೀವಾ ಅಥವಾ ಇಂಟರ್ವ್ಯೂ ಮಾಡ್ತಾ ಇದೀವಾ ನನಗೆ ಅರ್ಥ ಆಗ್ತಿಲ್ಲ.
ಆಕ್ಚುಲಿ ಏನಂದ್ರೆ ಎಲ್ಲರ ಹತ್ರನೂ ಒಂದು ತಿಳ್ಕೊಳೋ ಅಂತ ವಿಚಾರ ಇರುತ್ತಲ್ವಾ, ಆ ತರ ನಾನು ಈ ಅಜ್ಜಿ ಹಬ್ಬದಲ್ಲಿ ಇವ್ರ ಸೀಕ್ರೆಟ್ ಏನಿದು ಅಂತ ತಿಳ್ಕೊಂತಾ ಇದ್ದೀನಿ ಅಷ್ಟೇ.
ಓಕೆ, ಹೌದಾ, ನಾವು ಮೂರು ಜನ ಸೇರಿದ್ರೆ ಅಜ್ಜಿ ಹಬ್ಬ ಮಾಡ್ದಂಗೆ ಇವತ್ತು. ಹಾ
ನಿಜಾನೇ.
ಹೌದು ನಿಜಾನೇ.
ಹ್ಮ್
ಈಗ ಅಪರೂಪಕ್ಕೆ ಸಿಕ್ಕಿದೀವಿ ಅಲ್ವಾ, ಅಕ್ಕನೂ ಯಾವಾಗೋ ಊರಿಂದ ಬರೋದೇ ಅಪರೂಪ.
ಹ್ಮ್
ಅವಳು ಬಂದ್ ಆಲ್ಮೋಸ್ಟ್ ಎಷ್ಟು ಮೂರು ವರ್ಷ ಆಯ್ತು ಅವಳು ಮತ್ತೆ ಬಂದಿದ್ದಾಳೆ. ತುಂಬಾ ಖುಷಿ ಅವಳು ಬಂದಿರೋದು. ಅದಕ್ಕೆ ಎಲ್ಲರೂ ಒಟ್ಟುಗೂಡಿ ನನ್ನ ಆಫೀಸ್ ಕೆಲಸ ಎಲ್ಲ ಬದಿಗಿಟ್ಟು, ಆಫೀಸ್ ಕೆಲಸನ ಬದಿಗಿಟ್ಟು ನಾನು ಹೆಲ್ಪ್ ಮಾಡಕ್ ಬಂದಿದ್ದೀನಿ.
ಬದಿಗಿಟ್ಟು ನಿಮ್ಮ ಆಫೀಸರ್ ಈ ವಿಡಿಯೋ ನೋಡಿದ್ರೆ ಅಷ್ಟೇ, ಆಫೀಸ್ ಕೆಲಸ ಬಿಟ್ಟು ನೀನು ಹೋಳಿಗೆ ಮಾಡ್ತೀಯೇನಮ್ಮ?
ಇವಾಗ ಹೂರ್ಣಕ್ಕೆ ಉಂಡೆ ರೆಡಿ ಮಾಡ್ತಾ ಇದ್ದೀನಿ.
ಸ್ಟಾರ್ಟ್.
ನಾನು ಇಷ್ಟೋ ತನಕ ಇರಲಿಲ್ಲ ಅಡುಗೆ ಮನೇಲಿ, ಇವರೇ ಮಾಡಿದ್ದಾರೆ ಇಷ್ಟೋ ತನಕ.
ಆಕ್ಚುಲಿ ನಾನು ಆಗ್ಲೇ
ಸೊ
ಹ್ಞೂ
ಹೇಳ್ಬಿಟ್ಟಿದ್ದೀನಿ, ನಮ್ಮ ತಂಗಿ ಇವತ್ತು ಹೆಲ್ಪ್ ಮಾಡಕ್ ಬಂದಿಲ್ಲ,
ಹ್ಞೂ
ಹೌದು, ಫಸ್ಟ್ ಇನಿಷಿಯಲಿ ಅವಳು ಹಂಗೆ
ಅದಕ್ಕೆ ನಮ್ಮ ಅಕ್ಕ ಮಾಡ್ತಿದ್ದಾಳೆ ಅಂತ.
ಫಸ್ಟ್ ಹಾಫಲ್ಲಿ ನಾನಿದ್ದೆ, ಸೆಕೆಂಡ್ ಹಾಫಲ್ಲಿ ಈಗ ನನ್ನ ಸಿಸ್ಟರ್ ಬಂದಿದ್ದಾಳೆ.
ಸೆಕೆಂಡ್ ಹಾಫಲ್ಲಿ
ಇವಾಗ ನಾನು ಇಷ್ಟೋ ತನಕ ಕೆಲಸ ಮಾಡ್ಬಿಟ್ಟು ಸ್ವಲ್ಪ ಫ್ರೀ ಟೈಮ್ ಊಟದ ಟೈಮಲ್ಲಿ ನಾನು ಈ ಕಡೆ ಬಂದು ಅವಳಿಗೆ ಹೂರ್ಣ ಎಲ್ಲ ಉಂಡೆ ಮಾಡಿಟ್ರೆ ಅವ್ರಿಗೆ ಈಸಿ ಆಗತ್ತೆ ಅಂತೇಳಿ ಉಂಡೆ ಮಾಡಿ ಜೊತೆಗೆ ಒಂದು ಉಸ್ಲಿ ಮಾಡೋಣ ಅನ್ಕೊಂಡಿದ್ದೀನಿ. ಕಡಲೆಕಾಳು ನೆನೆ ಇಟ್ಬಿಟ್ಟು ಬೇಯಿಸಿದ್ದಾರೆ, ಅದ್ರದ್ದು ಉಸ್ಲಿ ಮಾಡೋದು ತೋರಿಸ್ತಾರೆ ಮೇ ಬಿ.
ಹ್ಞೂ ನೋಡಿ, ಇದು ಕಡಲೆಕಾಳು ಪಲ್ಯ, ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ನಮ್ಮ ತಂಗಿ ತಿರುಗಿಸ್ತಾ ಇದ್ದಾಳೆ. ಹ್ಞೂ ಈ ಕಡೆ ಕೋಸಂಬರಿ ರೆಡಿ ಮಾಡಿದ್ದೀವಿ. ಸೌತೆಕಾಯಿ ಕ್ಯಾರೆಟ್ ಹಾಕ್ಬಿಟ್ಟು ಮಾಡ್ತಾ ಇರೋದು.
ಅಮೇರಿಕನ್ ಕಾರ್ನು,
ಹ್ಞೂ ಹ್ಞೂ
ಇದಕ್ಕೆ ಸೌತೆಕಾಯಿ, ಕ್ಯಾರೆಟು, ಕಾರ್ನು, ಈರುಳ್ಳಿ, ನಿಂಬೆಹಣ್ಣಿನ ರಸ, ಉಪ್ಪು ಹಾಕಿದ್ದೀವಿ.
ಹ್ಞೂ ಹ್ಞೂ
ಹ್ಮ್
ಇದು ಒಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ ಇವಾಗ. ನಿಂಬೆಹಣ್ಣಿನ ರಸ ಹಿಂಡಿದ್ದೆ.
ಹ್ಞೂ ಇದು ಅಜ್ಜಿ ಹಬ್ಬಕ್ಕೆ ಅಂತೇಳ್ಬಿಟ್ಟು ಪುಟ್ ಪುಟಾಣಿದು ಅಜ್ಜಿಗೋಸ್ಕರ ಚಿಕ್ಕ ದೋಸೆ ಮಾಡ್ತಾ ಇದೀವಿ.
ಅಜ್ಜಿ ಹಬ್ಬಕ್ಕೆ ಪುಟಾಣಿ ಹೋಳಿಗೆ, ನಮಗೆ ದೊಡ್ಡ ಹೋಳಿಗೆ.
ಹ್ಞೂ
ಇವಾಗ ನಮ್ಮ ಅಕ್ಕ ಪುಳಿಯೋಗರೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದಾಳೆ. ಯಾಕೆಂದ್ರೆ ಹಾಂ ಪುಳಿಯೋಗರೆ ಪುಡಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದಾಳೆ.
ಪುಳಿಯೋಗರೆ ಪುಡಿ. ಹ್ಞೂ ಇದು ಹ್ಞೂ
ಚಿತ್ರಾನ್ನ ಮಾಡೋಣ ಅನ್ಕೊಂಡಿದ್ವಿ, ಹೋಳಿಗೆ ಸಾಂಬಾರು, ಕೋಸಂಬರಿ, ಪಲ್ಯ, ಚಿತ್ರಾನ್ನ ಮಾಡೋಣ ಅನ್ಕೊಂಡಿದ್ವಿ. ಬಟ್ ಅವಳು ಪುಳಿಯೋಗರೆ ಮಾಡೋಣ ಪುಟಿ, ನಾನು ಇವತ್ತೊಂದು ರೆಸಿಪಿ ಹೇಳ್ಕೊಡ್ತೀನಿ ನಂತರ ಟೇಸ್ಟಾಗಿ ಅಂತ ಹೇಳ್ಕೊಂಡು ತೋರಿಸ್ತಾ ಇದ್ದಾಳೆ. ಹ್ಞೂ ಹೇಳಕ್ಕ, ಏನೇನು ಬೇಕು?
ಇದು ಮನ್ ಹ್ಞೂ ಮನೆಯಲ್ಲೇ ಪುಳಿಯೋಗರೆ ಪುಡಿ ಹೆಂಗೆ ಮಾಡ್ಕೊಳೋದು ಅಂತ.
ಹ್ಞೂ
ಇದಕ್ಕೆ ನೀವು ಅಂಗಡಿಲಿ ತಂದಿರೋದು ಒಂದು ಸ್ವಲ್ಪ ಪುಡಿನ ಮಿಕ್ಸ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ.
ಹ್ಞೂ
ಏನಿಲ್ಲ, ಒಂದು ನಾಲ್ಕು ಮೆಣಸಿನ್ಕಾಳು, ಒಂದು ಏಲಕ್ಕಿ, ಒಂದು ಇಷ್ಟೇ ಅಷ್ಟು ಚಕ್ಕೆ, ಒಂದು ಮೂರು ಸ್ಪೂನು ಕಡಲೆಬೇಳೆ, ಎರಡು ಸ್ಪೂನು ಉದ್ದಿನಬೇಳೆ, ಒಂದು ಇಪ್ಪತ್ತರಿಂದ ಒಂದು ಮೂವತ್ತು ಕಾಳು ಅಂದರೆ ಒಂದು ಅರ್ಧ ಒಂದು ಚಿಕ್ಕ ಸ್ಪೂನಲ್ಲಿ ಮೆಂತ್ಯಕಾಳು, ಒಂದು ನಿಂಬೆಹಣ್ಣಷ್ಟು ಹುಣಸೆಹಣ್ಣು, ಒಣಕೊಬ್ಬರಿ, ಒಂದೆರಡು ಸ್ಪೂನ್ ಜೀರಿಗೆ, ಸ್ವಲ್ಪ ಸಾಸಿವೆ.
ಹ್ಞೂ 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 ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು. ಹ್ಞೂ
ಇದನ್ನೆಲ್ಲ ನೀಟಾಗಿ ಗರಿ ಗರಿಯಾಗಿ ಹುರ್ಕೊಂಡು ಪುಡಿ ಮಾಡಿ ಇಟ್ಕೋಬೇಕು.
ಹ್ಞೂ
ಸ್ವಲ್ಪ ಸ್ಟ್ರಾಂಗಾಗಿ ಇದೇ ಥರನೇ ಹುರ್ಕೋಬೇಕು.
ಹ್ಞೂ ಅದಕ್ಕೆ
ಉದ್ದಿನಬೇಳೆ ಜೊತೆಗೆ ಇವೆಲ್ಲದನ್ನು ಹಾಕಿ ಹುರಿಬೋದು.
ಹಾಂ ಏನೇನು ತೊಗೊಂಡಿದ್ವಿ ಅವೆಲ್ಲ.
ಕಡಲೆಕಾಳು ಸ್ವಲ್ಪ ದಪ್ಪ ಇರುತ್ತಲ್ಲ, ಹಂಗಾಗಿ ಮಾತ್ರ ಅದನ್ನ ಸಪ್ರೇಟ್ ಎಲ್ಲವನ್ನು ಈ ಥರ ಕೆಂಪಗಾಗಂಗೆ ಹುರ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಕರಿಬೇವು, ಹಾಂ ಎಲ್ಲದು ಆಗಲೇ ಎಲ್ಲ ಇಂಗ್ರೀಡಿಯೆಂಟ್ಸ್ ತೋರಿಸಿದ್ನಲ್ವಾ, ಅದನ್ನೆಲ್ಲ ಈಗ ನೀವು ಸ್ವಲ್ಪ ಕರಿಬೇವು ಹಾಕ್ಕೊಂಡು
ಹ್ಞೂ ಉದ್ದಿನಬೇಳೆ ಜೊತೆಗೆ ಇವನ್ನೆಲ್ಲ ಹಾಕೋಬೇಕಾ? ಏನೇನು ತೊಗೊಂಡಿದ್ದೆ ಅವನ್ನೆಲ್ಲ? ಹಾಂ ಆಯ್ತು ಆಯ್ತು ಆಯ್ತು, ಸರಿ ಆಯ್ತು.
ಹುರ್ಕೋಬೇಕು. ಆಮೇಲೆ ಹೇಳಿದ್ನಲ್ಲ ಗಜ್ಗದ್ ಹುಣಸೆಹಣ್ಣು, ಇದನ್ನೆಲ್ಲ ಕುಡ್ ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಅಂಗಡಿಲಿ ತಂದಿರೋ ಯಾವ್ದಾದ್ರು ಎಮ್ ಟಿ ಆರ್ ಯಾವ ಪುಡಿಗಾದ್ರೂ ಈ ಪುಡಿ ಹಾಕೊಂಡ್ಬಿಟ್ರೆ ತುಂಬ ಟೇಸ್ಟಿ ಆಗುತ್ತೆ ಪುಳಿಯೋಗರೆ.
ಹ್ಞೂ ಹಾಂ ಹೌದಾ?
ಹ್ಞೂ
ಹ್ಞೂ thanks ಹೇಳ್ಕೊಡ್ತಿರೋದಕ್ಕೆ.
ಹ್ಞೂ
ನಾನೊಂದು ರೆಸಿಪಿ ನಿನಗೆ ಹೇಳ್ಕೊಟ್ಟಿನಿ, ನೀನು ನನಗೆ ರೆಸಿಪಿ.
ಓಕೆ ಓಕೆ, ನಾನು ಹೋಳಿಗೆ ಮಾಡಲ್ವಲ್ಲ, ಸ್ವಲ್ಪ ಜೀರಿಗೆ, ಸಾಸಿವೆ, ಒಂದು ಮೂರು ಚಮಚ ಎಣ್ಣೆ, ಜೀರಿಗೆ, ಸಾಸಿವೆ, ಒಂದು ಸ್ವಲ್ಪ ಉದ್ದಿನಬೇಳೆ, ಒಂದೆರಡೇ ಕಾಳು ಮೆಂತ್ಯಕಾಳು ಹಾಕಿ ಹಾಕ್ಬೇಕು.
ಹಾಂ, ಇವಾಗ ಎಣ್ಣೆ ಹಾಕಿದೆಯಾ? ಜೀರಿಗೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ.
ಹ್ಞೂ ಒಗ್ಗರಣೆಗೆ ಹಾಕ್ಬಿಟ್ಟು ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ.
ಹ್ಞೂ, ಇದು ಯಾವುದು ಬ್ಯಾಡಗಿನ?
ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ರೆ ಕಲರು ಟೇಸ್ಟು ತುಂಬ ಚೆನ್ನಾಗಾಗುತ್ತೆ.
ಯಾವುದಾದ್ರೂ ಯೂಸ್ ಮಾಡಿ.
ಹಂಗಾಗಿ ಆದಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನೇ ಯೂಸ್ ಮಾಡಿ, ಆರೋಗ್ಯಕ್ಕೂ ಒಳ್ಳೆಯದು, ತುಂಬ ಖಾರ ಇರಲ್ಲ ಅದು. ಶೇಂಗಾ ಬೀಜ ಶೇಂಗಾ ಬೀಜ ನೀವು ಬೇಕಾದಷ್ಟು ಹಾಕ್ಕೊಳ್ಳಿ. ಜಾಸ್ತಿ ತಿನ್ನೋರಿದ್ರೆ ಅದು ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ.
ಸ್ವಲ್ಪ ಬ್ರೌನಿಶ್ ಆಗೋವರೆಗೂ ಅಥವಾ ಲೈಟ್ ಗೋಲ್ಡ್ ಕಲರ್ ಆಗೋವರೆಗೂ ಫ್ರೈ ಮಾಡಬೇಕು. ಅದಾದಮೇಲೆ ಏನು ಪುಡಿ ರೆಡಿ ಮಾಡಿದ್ವಿ ಅದನ್ನು ಮಿಕ್ಸ್ ಮಾಡಿದ್ರೆ ಆಯ್ತಲ್ವಾ? ಹುಣಸೆ ರಸ ಏನು ಬೇಡವಾ ಇದಕ್ಕೆ?
ಹ್ಞೂ ಹ್ಞೂ ಪುಡಿ ಮಾಡ್ತೀನಲ್ಲ, ಅದರಲ್ಲಿ ಹುಣ್ಸೆಹಣ್ಣು ಹಾಕಿದ್ದೀನಿ ನಾನು.
Okay okay, thanks for the information.
ಚಿಕ್ಕಪ್ಪ ಇವತ್ತು ಅಜ್ಜಿ ಹಬ್ಬ ಅಜ್ಜಿ ಹಬ್ಬ ಮಾಡ್ತಾ ಇದೀವಿ.
ಅಷ್ಟು ಹಾಕ್ಲಾಕ?
ಹಾ
ಸೊ ಯಾವುದಾದ್ರೂ ಪುಳಿಯೋಗರೆ ರೆಡಿಮೇಡ್ ಪುಳಿಯೋಗರೆ ಇರೋದನ್ನ ಯೂಸ್ ಮಾಡ್ಬೋದು.
ಹ್ಞೂ
ಇಲ್ಲ ನಾವೇನು ರೆಡಿ ಪುಡಿಯೋ ಪುಡಿ ರೆಡಿ ಮಾಡಿದ್ವು ಅದನ್ನ ಅಷ್ಟೇ ಹಾಕೋಬೋದು. ಇದನ್ನ ಜೊತೆಗೆ ಹಾಕೊಂಡ್ರೆ ಒಂಥರ ಮಿಕ್ಸ್ಚರ್ ಚೆನ್ನಾಗಿ ಅನ್ಸುತ್ತೆ ಅಂತ ನಾವು ಇದನ್ನ ಯೂಸ್ ಮಾಡ್ತಾ ಇದ್ದೀವಿ.
ಅದನ್ನ ಒಂದು ನಾಲ್ಕು ಚಮಚ ಹಾಕ್ಕೋಬೇಕು.
ಓ, ಈ ಥರ ತರಿ ತರಿ ಆಗಿರ್ಬೇಕಾ ಹೆಂಗೆ ನುಣ್ಣಗೆ?
ತರಿ ತರಿ ಹಾಂ ತುರಿ ತರಿ ತರಿಯಾಗಿರ್ಬೇಕು. ತೀ ತೀರ ನುಣ್ಣಗಲ್ಲ, ತುಂಬ ತರಿ ತರಿಯಾಗಿ ಅಲ್ಲ.
ಹ್ಞೂ,
ಈಗ ಪುಳಿಯೋಗರೆಗೆ ತರಿ ತರಿಯಾಗಿ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ತಿನ್ನುವಾಗ ಪುಳಿಯೋಗರೆ ಗರಂ ಗರಂ ಅಂತ ಅನಿಸುತ್ತೆ ಒಂಥರ.
ಓಕೆ.
ಇಷ್ಟೇ. ಇದನ್ನು ಆಲ್ರೆಡಿ ಇದಕ್ಕೆ ನಾನು ಆಲ್ರೆಡಿ ಹುಣ್ಸೆಹಣ್ಣು ಹಾಕಿದ್ದೀನಿ.
ಹ್ಞೂ ಹ್ಞೂ
ಈಗ ಮಾ ದೇವಸ್ಥಾನದಲ್ಲೆಲ್ಲ ಪುಳಿಯೋಗರೆ ಮಾಡ್ತಾರೆ ಗೊತ್ತಾ, ಆ ಥರನೇ ಸೂಪರ್ ಟೇಸ್ಟ್ ಆಗುತ್ತೆ.
ಹ್ಞೂ.
ನೀವು ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ಇದು ಹೆಂಗಕ್ಕ ಇವಾಗ ಎಷ್ಟು ದಿನ ಸ್ಟೋರ್ ಮಾಡ್ಬೋದು ಅಥವಾ ಹೆಂಗೆ ಇದು?
ಈಗ ನಾನು ಇದಕ್ಕೆ ಆಯಿಲ್ ಅಷ್ಟೇ ಹಾಕಿರೋದು, ನೀರು ಹಾಕಿಲ್ಲ. ಆದ್ರಿಂದ ನೀವು ಕಂಟೈನರಲ್ಲಿ ಹೆಂಗೆ ನಮಗೆ ಫಾಸ್ಟ್ ಫುಡ್ ಬರ್ತಾವಲ್ಲ ಆ ಥರ ನೀವು ಹಾಕಿಟ್ಕೋಬೋದು. ತುಂಬ ದಿವಸ ಹಾಂ ಏರ್ ಟೈಟ್ ಕಂಟೈನರ್ ಹಾಕಿಟ್ಕೊಂಡ್ರೆ ತ್ರೀ ಮಂತ್ಸ್ವರೆಗೂ ಕೆಡದಿರ ಹಂಗೆ ಇರುತ್ತೆ.
ಏರ್ ಟೈಟ್ ಕಂಟೈನರ್ಸಲ್ಲಿ.
ನೀರು ಹಾಕ್ಬಾರ್ದು ಅಷ್ಟೇ. ನೀರು ಹಾಕ್ತೀರಾ ಅನ್ನೋದಾದರೆ ಅದೊಂದು ತ್ರೀ ಡೇಸ್ ಬರುತ್ತೆ ಅಷ್ಟೇ. ಈ ಪೌಡ್ರನ್ನ ನೀವು ಟ್ರಾವೆಲ್ ಮಾಡುವಾಗ ಎಲ್ಲರೂ ತೊಗೊಂಡೋಗಿ ಬಿಸಿ ಎಣ್ಣೆಗೆ ಹಾಕೊಂಡ್ರು ಸಾಕು, ಅದು ಕೂಡ ಪುಳಿಯೋಗರೆನೇ ಆಗುತ್ತೆ. ಸಾರಿ, ದೇವಸ್ಥಾನದಲ್ಲೆಲ್ಲ ಪುಳಿಯೋಗರೆ ಹೆಂಗಿರುತ್ತಲ್ವ ಹರ್ಷಿತಾ, ಅದೇ ಟೇಸ್ಟೇ ಆಗುತ್ತೆ.
ಹಾ ಒಂದ್ ನಿಮಿಷ, ನೀವು ನೀವೇ ಹೇಳಂಗಿಲ್ಲ. ನಾವು ಮಲ್ನಾಡ್ ಸ್ಪೆಷಲ್ ಹಪ್ಳ ಅಂತ ಒಂದ್ಸರಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದೆ, ತೋರಿಸಿದ್ದೀನಿ. ಆ ಹಪ್ಳನ ಇವು ನೋಡಿ, ಇಲ್ಲಿ ಎಷ್ಟು ಪುಟ್ಪ ಪುಟ್ ಪುಟಾಣಿ ಇರ್ತವೆ. ಎಣ್ಣೆಗೆ ಹಾಕಿದ ತಕ್ಷಣ ಹಿಂಗಾಗುತ್ತೆ, ಅಳ್ಕೊಬಿಡುತ್ತೆ, ಹೂವು ಅಳ್ಕೊಣ.
ತುಂಬ ಅಚ್ಚುಕಟ್ಟಲ್ಲಿ ಅಡುಗೆ ಎಲ್ಲ ಮಾಡಿ ಆಯಿತು. ಇನ್ನೇನು ಸಂಜೆ ಆಯಿತು. ಸಂಜೆ ಆದ ಸಂಜೆ ಆದಮೇಲೆ ಈ ಅಜ್ಜಿ ಹಬ್ಬ ಅಂದರೆ ಸ್ಟಾರ್ಟ್ ಆಗೋದು, ಅಮ್ಮನ ಕಳಿಸೋದು. ಫುಲ್ ಡೇ ಅಡುಗೆ ಮಾಡಿ ಸಂಜೆ ಪೂಜೆ ಎಲ್ಲ ಮುಗಿಸ್ಕೊಂಡು ಈ ರೀತಿ ಎಲ್ಲ ಮಡಿಕೆ ಕುಡಿಕೆ ಅದು ಸಿಗುತ್ತೆ. ಈ ರೀತಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಈ ರೀತಿ ಎಲ್ಲ ಆಚರಿಸ್ತಾ ಇರೋದು ಇಲ್ಲಿ ಮದುವೆ ಆಗಿ ಬಂದಮೇಲೆ. ನನ್ನ ತವ್ರ ಮನೆ ಶಿವಮೊಗ್ಗದಲ್ಲೆಲ್ಲ ಈ ರೀತಿ ಎಲ್ಲ ಏನು ಆಚರಿಸಲ್ಲ. ಅಲ್ಲಿ ಯಾವಾಗ ಆಚರಿಸ್ತಿದ್ರು ನಾವು ಚಿಕ್ಕವರಿದ್ದಾಗ ಅಂದರೆ ಅಮ್ಮ ಆದಾಗ ಆ ರೀತಿ ಎಲ್ಲ ಆಚರಿಸ್ತಾರಲ್ಲ ಆವಾಗಷ್ಟೇ ಅಮ್ಮ ಈ ಥರ ಮಾಡಿ ಪೂಜೆ ಎಲ್ಲ ಮಾಡಿ ಕಳಿಸ್ತಾಯಿದ್ರು ಅಮ್ಮನ. ಬಟ್ ಇಲ್ಲಿ ಪ್ರತಿ ವರ್ಷವೂ ರೂಢಿಯಲ್ಲಿದೆ ನಮ್ಮ ದಾವಣಗೆರೆಯಲ್ಲಿ, ಪ್ರತಿ ವರ್ಷವೂ ಆಚರಿಸ್ತಾರೆ ಈ ಹಬ್ಬನ. ಶ್ರಾವಣ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಆಷಾಢದಲ್ಲಿ ಶುಕ್ರವಾರ ಶುಕ್ರವಾರ ಅಜ್ಜಿ ಹಬ್ಬ ಅಂತ ಈ ರೀತಿ ಮಾಡಿ ಯಾವ ಯಾವ ವಾರ ಬೇಕೋ ಆ ವಾರ ಮಾಡಿ ಕಳಿಸ್ತಾರೆ. ನಾವು ಲಾಸ್ಟ್ ವಾರ ಮಾಡಿದ್ವಿ. ಈ ರೀತಿ ಮಕ್ಕಳಿಗೋಸ್ಕರನೇ ಮಾಡುವಂಥ ಹಬ್ಬ ಇದು. ಮಕ್ಕಳಿಗೆ ದಡಾರ ಅಮ್ಮ ಅದು ಆಗಬಾರ್ದು ಅಂತ, ಮಕ್ಕಳಿಗೂ ಯಾವುದೇ ರೀತಿಯ ಅನಾರೋಗ್ಯ ಆಗಬಾರ್ದು, ಆರೋಗ್ಯವಾಗಿರಲಿ ಮಕ್ಕಳು ಅಂತ ಮಕ್ಳ ಕೈಯಲ್ಲಿ ಈ ರೀತಿ ಲೋಬಾನ ಎಲ್ಲ ಹಾಕಿಸಿ ಮಕ್ಳ ಕೈಯಲ್ಲಿ ಪೂಜೆ ಮಾಡಿಸೋ ಅಂಥ ವಿಶೇಷ ಹಬ್ಬನೇ ಅಂತ ಹೇಳ್ಬೋದು. ತುಂಬ ಶ್ರದ್ಧೆಯಿಂದ ಮಕ್ಳ ಕೈಯಲ್ಲೆಲ್ಲ ಈ ರೀತಿ ಲೋಬಾನ ಹಾಕಿಸಿ ಎಲ್ಲ ಪೂಜೆ ಆಯಿತು, ಎಡೆ ಆಯಿತು. ಈ ರೀತಿ ಎಲ್ಲ ಆದಮೇಲೆ ಅಲ್ಲಿ ಒಂದು ದೇವಸ್ಥಾನ ಇರುತ್ತೆ, ಚೌಡಮ್ಮ ದೇವಸ್ಥಾನ, ಇದು ದುರ್ಗಮ್ಮ, ಯಾವ ದೇವಸ್ಥಾನ ಹತ್ತಿರದಲ್ಲಿರುತ್ತೆ ಅಲ್ಲೋಗಿ ಈ ರೀತಿ ಕುಡಿಕೆನ ಒಯ್ದು ಇಟ್ಟು ಬರಬೇಕು. ಈ ರೀತಿ ನನ್ನ ಮಗಳ ಕೈಯಲ್ಲಿ ನಾನು ಈ ರೀತಿ ಮಾಡಿ ಕೊಟ್ಟು ಕಳಿಸ್ತಾ ಇದ್ದೀನಿ. ನೀವು ಯಾವ ರೀತಿ ಯಾವ್ಯಾವ ಊರಲ್ಲಿ ಈ ರೀತಿ ಅಜ್ಜಿ ಹಬ್ಬ ಆಚರಿಸ್ತಿದ್ದೀರಾ, ಈ ರೀತಿ ಯಾವ ಎಲ್ಲೆಲ್ಲೆಲ್ಲ ಈ ರೀತಿ ಸಂಪ್ರದಾಯ ಇರುತ್ತೆ ಕಮೆಂಟ್ ಮಾಡಿ ತಿಳಿಸಿ, ಕಾ ಮರೀದೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮೂರಲ್ಲಿ ಈ ರೀತಿ ಹೀಗೆ ಅವರಿಗೆ ಹಿಂಗೆ ಅದನ್ನು ಕೊಟ್ಟು ಕಳಿಸುವಾಗ ಅವ್ರಿಗೆ ಹೋಗುವಾಗ ಈ ರೀತಿ ನೀರು ಹಾಕ್ಕಂತ ಕಳಿಸ್ಬೇಕು. ಹಿಂಗೆ ಕಳಿಸಿದಾಗ ಅವ್ರು ಹಿಂತಿರುಗಿ ನೋಡಬಾರ್ದು, ಅಲ್ಲೋಗಿ ಇಟ್ಟು ಬಂದ ಮೇಲೆ ಕಾಲು ತೊಳ್ಕೊಂಡು ಒಳಗೆ ಬರಬೇಕು.
ಹ್ಞೂ
ದೇವಸ್ಥಾನ ಮಾಡದಲ್ಲಿ ಮಾಡಿರುವಂತ ಶೈಲಿಯಲ್ಲೇ ಇದೆ, ಸಖತ್ತಾಗಿದೆ.
ಹ್ಞೂ
ದೇವಸ್ಥಾನದಲ್ಲಿ ಕೊಡೋ ಅಂತ ಪುಳಿಯೋಗರೆ ತರ.
ಹ್ಞೂ ಹ್ಞೂ ಆಯಿತು.
ನಾನು ಹೇಳ್ತೀನಿ ನಾನು ಹೇಳ್ತೀನಿ ಯಾರು ತಿನ್ನಿಸ್ಬೇಕು ಹಂಗೆ, ನಾವು ತಿಂದು ಹೇಳ್ಬೇಕು ತಾನೆ.
ಹ್ಞೂ
ಹೌದು, ಸಖತ್ತಾಗಿದೆ.
ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ ಅನಿಸುತ್ತೆ.
ಇಲ್ಲ, ನಾವು ಸ್ವಲ್ಪ ಉಪ್ಪು ಕಮ್ಮಿನೇ ತಿನ್ನೋದು.
ಹ್ಞೂ ಈಗ ಹಾನೆಸ್ಟ್ ರಿವ್ಯೂ ಕೊಡಿ ನೀವು.
ದೇವಸ್ಥಾನಗಳಾಗಿ ಒಂದು ನಿಮಿಷ ಒಂದು ನಿಮಿಷ ದೇವಸ್ಥಾನದಲ್ಲೆಲ್ಲ ಕೊಡ್ತಾರಲ್ಲ ಪ್ರಸಾದ, ಅದೇ ರೀತಿ ಇದೆ.
ಎಕ್ಸಾಕ್ಟ್ಲಿ ಅನ್ಸ.
ನಿಜವಾಗ್ಲೂ ಸುಳ್ಳೆಲ್ಲ ಹೇಳ್ತಿಲ್ಲ, ಹಂಡ್ರೆಡ್ ಪರ್ಸೆಂಟ್
ಹ್ಞೂ
ನಿಜವಾಗ್ಲೂ ನಾನು ಹಂಗೆ ಅನ್ಕೊಂಡಿದ್ದೆ, ಬಟ್
ಹಂಗೆ ಇದೆ. ದೇವರಣ ಸಖತ್ತಾಗಿದೆ.
ಪಪ್ಪು
ಹೋಳಿಗೆ ಉಣ್ಣಂ ಬರ್ರಿ, ಅಜ್ಜಿ ಹಬ್ಬದ ಸ್ಪೆಷಲ್.
ಹೆಂಗೈತೆ ಪಪ್ಪು ಟೇಸ್ಟ್ ಎಲ್ಲ?
ನನಗೆ ಸ್ವಲ್ಪ ಅಜ್ಜಿ ಹೆಸರು ಹೇಳೋದ.
ಅಂದರೆ ಹೋಳ್ಗೆ ಸಿಹಿ ಎಲ್ಲ ಕರೆಕ್ಟ್ ಆಯ್ತಾ?
ತುಂಬಾ ಚೆನ್ನಾಗಿದೆ. ಅದೇನೋ ಅಂತಾರಲ್ಲ, ಸಮ್ಮ ಸಮಕರ
ಏ
ಎಲ್ಲರೂ ಆಗ ಆಗ welcome
ಪಾಪು ಏನು ಹೇಳಕತ್ತಿ?
ಗೊತ್ತಿಲ್ಲ. ಹ್ಮ್
ಇಲ್ಲ, ಸಾಂಬಾರು ಹೆಂಗೈತೆ ಅಂತ ಟೇಸ್ಟ್ ನೋಡಿ ಹೇಳೋಣ ಅಂತ. ಅಬ್ಬಬ್ಬಬ್ಬ, ಅದ್ಭುತ. ಹರ್ಷಿತಾ ಆಂಟಿ, ಸಾಂಬಾರು ಸಖತ್ತಾಗೈತಲ್ಲ ಆಂಟಿ?
ಹ್ಮ್
ಇನ್ನೊಂದು ಕೂತ್
ಅಬ್ಬಾಬಾ ನಿಜ
ಸಾಂಬಾರ್ ಸಖತ್ತಾಗಿದೆ.
ಸಖತ್ತಾಗೈತೆ ಸಾರು.
ದೇವಸ್ಥಾನದ ಪುಳಿಯೋಗರೆ ಜಾಸ್ತಿ ಆಗ್ಬಿಟ್ಟಿದೆ ನಮ್ಮ ಅಕ್ಕ ನಮ್ಮ ಅಕ್ಕಂಗೆ.
ದೇವಸ್ಥಾನದಲ್ಲಿ ಮಾಡ್ದಾಗ ಪ್ರಸಾದ ಏನೇ ಆಗಿದ್ರು ತಿನ್ಲೇಬೇಕು, ಆಮೇಲೆ ಅನ್ನ ಸಾರು. ಹೆಂಗೈತೆ ಗೊತ್ತಾ?
ಅನ್ನ ಸಾರು ಸ್ಕಿಪ್ ಮಾಡ್ಬಿಡ್ತಾಳೆ ಅಕ್ಕ ಅವಳು.
ಹಾ, ಇಲ್ಲವಾ?
ಚಾನಲ್.
ಇಲ್ಲ.
ಅಯ್ಯೋ, ದೊಡ್ಡ ಚಾನಲ್ ಅದು.
ಇನ್ನು ಹತ್ತು ನಿಮಿಷ ಕೊಡ್ತಾರೆ ಕಣೆ ಕ್ಲಾಸ್ ಸ್ಟಾರ್ಟ್ ಮಾಡಕ್ಕೆ.
ಹೌದಾ ಆಂಟಿ ಹೆಂಗೈತೆ ಆಂಟಿ?
ಆದ್ರೆ ನಂದು
ಅಲ್ಲೇ ಲ್ಯಾಪ್ಟಾಪ್ ಹಿಡ್ಕಪ್ಪ ಕೂತ್ಕೊ ತಗೊಂಬ.
ಹಾಂ
ಸೂಪರ್ ಆಗೈತೆ, ಎಲ್ಲ ಚೆನ್ನಾಗೈತೆ.
ಸಮ್ಮ ಸಮಕರ ಭಯಂಕರಮ ರಸಿಕರ ಉಣ್ಣಕ್ಕರ ಎಲ್ಲಾರು
ಕ್ಯಾಪ್ಸಿಕಮ್ ಅಲ್ಲೊಂದು
ಅಯ್ಯೋ
ಹೋಳಿಗೆ ಸಾರಿಗೆ ಸಲ್ಯೂಟ್.
ರಾಮ್ ರಾಜ್ಗೆ ಪುಳಿಯೋಗರೆನ ಎಲ್ಲರಿಗೂ ಹಂಚ್ಬಿಟ್ಟು ದೇವ್ರ ಪ್ರಸಾದ ಅಂದು ಎಲ್ಲರಿಗೂ ಹಂಚಿ ಇವಾಗ ಅನ್ನ ಸಾಂಬಾರನ್ನ ಹಾಕೊಂಡಿದ್ದಾರೆ ನಮ್ಮಕ್ಕ.
ಸಾರನ್ನು ಊಟ ಮಾಡ್ತಿದ್ದಾರೆ.
ಹ್ಞೂ
ಸರಿ, ಟೇಸ್ಟ್ ಹೆಂಗೈತೆ ನೀನೇ ಹೇಳು. ಸಾಂಬಾರು
ಇದು ನ್ಯಾಯನ?
ಧರ್ಮನ
ನಾವು ಆ್ಯಕ್ಚುಲಿ ನಮ್ಮ ಮನೆ ನಮ್ಮ ಮನೆಗಳಲ್ಲಿ ಹೋಳಿಗೆ ಜಾಸ್ತಿ ಮಾಡಲ್ಲ.
ಹ್ಞೂ ಹ್ಞೂ
ಸೊ ನನ್ಗೆ ಹೋಳಿಗೆ ಸಾರು ಹೋಳಿಗೆ ತುಂಬ ಇಷ್ಟ.
ಹ್ಞೂ ಸ್ಪೀಚ್ಲೆಸ್.
ಇದಿಷ್ಟನ್ನು ಉಂಡ್ಬಿಟ್ಟು ಆಮೇಲೆ ಹೇಳ್ತೀನಿ.
ಇಲ್ಲ, ಟೇಸ್ಟ್ ಹೇಳ್ಬಿಟ್ಟು ಹೇಳ್ಬಿಡು ಫಸ್ಟಿಗೆ.
ತುಂಬ ಚೆನ್ನಾಗಿದೆ.
ಹ್ಞೂ
ನೀವು ಬಂದು ಉಂಡಿದ್ರೆ ಹೆಂಗಿದೆ ಅಂತ ಗೊತ್ತಾಗ್ತಾ ಇತ್ತು.
ಅಷ್ಟೇ.
ಸ್ಪೀಚ್ಲೆಸ್.
ಇದಾಗಿತ್ತು ನಮ್ಮೂರಿನ ಅಜ್ಜಿ ಹಬ್ಬದ ಸ್ಪೆಷಲ್ ಡೇ.
ಅನ್ನ ಐತೆ.
ಅಜ್ಜಿ ಹಬ್ಬದ ಸ್ಪೆಷಲ್ ಡೇ ಅಂತಲೂ ಹೇಳ್ಬೋದು, ಅಕ್ಕ ಬಂದು ಫಸ್ಟ್ ಡೇ ಅಂತಲೂ ಹೇಳ್ಬೋದು. ಅಕ್ಕ ಇನ್ನು ಮೂರು ದಿನ ಇರ್ತಾಳೆ. ಆ ಮೂರು ದಿನದ ಲಾಗಲ್ಲಿ ಇದು ಒಂದನೇ ದಿನದ ಲಾಗ್. ಇನ್ನು ಮೂರು ದಿನದ ಇನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಬಿಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ, ಸರ್ಪ್ರೈಸ್ ಆಗಿದೆ. ಆ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ಈ ಲಾಗ್ I hope ಎಲ್ರಿಗೂ ಈ ಲಾಗ್ ಇಷ್ಟ ಆಗಿದೆ ಅಂತ. ಮತ್ತೆ ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಾನು ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ, ನಗಿಸ್ತಾ ಇರಿ. Until then, take care, bye.